ದೇವಾ ಶಿವಬಾಲಯೋಗಿ ಪ್ರದರ್ಶನ ಬ್ರಹ್ಮ ದೇವಾ ದೇವಗಣ ಬ್ರಹ್ಮೋ ದೇವಾ ಪ್ರತೆ ದೇವಾ ಬ್ರಹ್ಮಶತಿ ಬ್ರಹ್ಮೋ. ಓಂ ಶಿವಾಯ ಶಿವಬಾಲಯೋಗೇಂದ್ರಾಯ ಪರಬ್ರಹ್ಮಣಾಯ. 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 ಓಂ ಶಿವಾಯ.
ನನ್ನ ಹೆಸರು ರಮೇಶ್ ಅಂತ. ನಾನು ಇಲ್ಲಿ ನಂದಗುಡಿ ಬೀರೇಶ್ವರ ಸ್ವಾಮಿಯ ಒಬ್ಬ ಭಕ್ತ. ಸಕಲ ಮಾನವ ಕುಲಕ್ಕೆ ಇಲ್ಲಿ ಒಳ್ಳೆಯ ಸಂದೇಶವನ್ನು ಕೊಡಬೇಕು ಮತ್ತು ಭಕ್ತಿ ಈ ದಿನಗಳಲ್ಲಿ ಕಡಿಮೆ ಆಗ್ತಾ ಇದೆ ಅಂತ ತಿಳಿಸ್ಬಿಟ್ಟು ಇವಾಗ ನಾವು ಪ್ರತಿ ವರ್ಷವೂ ಮತ್ತು ಪ್ರತಿ ನವರಾತ್ರಿಗಳಲ್ಲಿ ಮತ್ತು ಶಿವರಾತ್ರಿಗಳಲ್ಲಿ ವಿಶೇಷವಾದ ಪೂಜೆ ಹಮ್ಮಿಕೊಳ್ಳೋದ್ರ ಮುಖಾಂತರ ಜನಗಳನ್ನ ಒಂದೇ ಒಂದು ಸೂರಿನಡಿ ಸೇರಿಸಿ ಒಂದು ಭಾವೈಕ್ಯತೆ ಮೆರೀಬೇಕು ಅಂದ್ಬಿಟ್ಟು ಅವ್ರಿಗೆ ಒಂದು ಒಳ್ಳೆಯ ಉದ್ದೇಶ, ಜೀವನದಲ್ಲಿ ಸಕಲ ಅವ್ರ ವಿದ್ಯೆ, ಬುದ್ಧಿ ಮತ್ತು ಉನ್ನತವಾದ ಅಭಿವೃದ್ಧಿನ ಹೊಂದಲಿ ಅಂದ್ಬಿಟ್ಟು ಎಲ್ರಿಗೂ ಒಂದೇ ಸೂರಿನಡಿ ಕರೆ ಮಾಡಬೇಕು ಅಂದ್ಬಿಟ್ಟು ಹೊಸ ವರ್ಷದ ದಿನ ವಿಶೇಷ ದಿನಗಳಲ್ಲಿ ಈ ಪೂಜಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ.
ಶಿವಾಯ ಶಿವಬಾಲಯೋಗೀಂದ್ರಾಯ ಓಂ ಶಿವಾಯ ಶಿವಬಾಲಯೋಗೀಂದ್ರಾಯ ಪರಬ್ರಹ್ಮಣಾಯ.
ಶಿವಾಯ ಶಿವಬಾಲಯೋಗೀಂದ್ರಾಯ ಪರಬ್ರಹ್ಮಣಾಯ. ಓಂ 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 ಶಿವಾಯ ಓಂ ಶಿವಾಯ ಓಂ ಶಿವಾಯ ಓಂ ಶಿವಾಯ.
ಹೊಸ ವರ್ಷ ಹೊಸ ವರ್ಷ ಪ್ರಯುಕ್ತ ಸಕಲ ಜನ ಸಂತೋಷವಾಗಿರಲಿ, ದೇವರು ಒಳ್ಳೆಯ ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ, ಎಲ್ರಿಗೂ ಕ್ಷೇಮ ಆಗಲಿ ಅಂತಂದ್ಬಿಟ್ಟು ಇಲ್ಲಿ ಈ ದಿನ ರುದ್ರಾಭಿಷೇಕ ಮಾಡಿಸ್ತಾ ಇದ್ದಾರೆ.
ಪರವಾಗಿ ಏನು ಹೇಳ್ತಾರೆ ಜನರಿಗೆ?
ರುದ್ರಾಭಿಷೇಕಕ್ಕೆ ನಮ್ಮ ಕಾರಣಕರ್ತರು ಮಂಜುನಾಥ್ ಅಂತ ಎಲ್ಲರೂ ಸೇರ್ಕೊಂಡು ವರ್ಷ ವರ್ಷ ಇಲ್ಲಿ ಏನೋ ಒಂದು ಕಾರ್ಯಕ್ರಮ ಮಾಡಿಬಿಟ್ಟು ಎಲ್ಲರೂ ಕ್ಷೇಮವಾಗಿರಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಈ ಜನಕ್ಕೆ ಈ ಸಂದೇಶ ಅಂದರೆ, ನಾವು ನಮ್ಮ ಧರ್ಮ ಹಿಂದೂ ಧರ್ಮ, ಎಲ್ಲರೂ ಅವ್ರವ್ರ ಧರ್ಮದಲ್ಲಿ ಹೆಂಗೆ ಡಿಪೆಂಡ್ ಆಗಿರ್ತಾರೋ ನಾವು ಅದೇ ರೀತಿ ನಮ್ಮ ಧರ್ಮದ ಮೇಲೆ ಡಿಪೆಂಡ್ ಆಗಬೇಕು. ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಬುದ್ಧಿ ಕಲಿಸ್ಬೇಕು. ನಮ್ಮ ಸಂಸ್ಕೃತಿನ ಅವ್ರಿಗೆ ಅರ್ಥ ಮಾಡಿ ಅವ್ರನ್ನ ಒಂದು ಪ್ರವರ್ಧಮಾನಕ್ಕೆ ತರಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಈ ಕಾರ್ಯಕ್ರಮ ನಡೆಸ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಮುನ್ನಾಣಪ್ಪ ಅಂತ. ನಾನು ಇಲ್ಲಿ ಒಬ್ಬ ಭಕ್ತನು.